ಕೆದಂಬಾಡಿ ಭಾಗದಿಂದ ಇವತ್ತು ಸುಮಾರು 4 ಜನ ಯುವಕರು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಜೊತೆಯಲ್ಲಿ ಪುತ್ತೂರಿನಲ್ಲಿ ಆಗ್ತಿರುವಂಥ ಅಭಿವೃದ್ಧಿಯನ್ನು ಮನಗಂಡು ಈ ಹಿಂದೆ BJPಯಲ್ಲಿ ಗುರುತಿಸಿಕೊಂಡಿದ್ದವರು, ಅವರಿಗೆ ಅಲ್ಲಿ ಯಾವುದೇ ಸಾಧನೆಗಳನ್ನು ಮಾಡಲಿಕ್ಕೆ ಆಗಲಿಲ್ಲ. ಜೊತೆಯಲ್ಲಿ ಅವರನ್ನು ನಂಬಿ ಬಂದಂಥ ಅವರ ಜೊತೆಯಲ್ಲಿದ್ದವರಿಗೆ ಯಾವುದೇ ಕೆಲಸವನ್ನು ಮಾಡಿಕೊಡಲಿಕ್ಕೆ ಅವರಿಂದ ಆಗಲಿಲ್ಲ ಅನ್ನುವ ಮನೋಭಾವನೆಯಿಂದ ನೊಂದು ಇವತ್ತು ಕಾಂಗ್ರೆಸ್ ಪಕ್ಷದ ವಿಚಾರಗಳನ್ನು ಎಲ್ಲ ಒಪ್ಪಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಪ್ರಮುಖರು ಎಲ್ಲ ಸೇರಿ ಅವರನ್ನು ಅತ್ಯಂತ ಸಂತೋಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ಅವರಿಗೆ ಜವಾಬ್ದಾರಿಯನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಇವತ್ತು ರಾಕೇಶ್ ರೈ ಅವರು ಬೋಳೋಡಿ, ರಂಜಿತ್ ರೈ ಅವರು, ಶರತ್ ರೈ ಅವರು, ಸಂದೀಪ್ ನಾಯ್ಕ್, ಇವರು 4 ಜನ ಈ ಹಿಂದೆ BJPಯಲ್ಲಿ ಗುರುತಿಸಿಕೊಂಡಿದ್ದವರು ನಮ್ಮ ಪಕ್ಷಕ್ಕೆ ಸೇರಿದ್ದಾರೆ. ನಾವು ಅತ್ಯಂತ ಸಂತೋಷದಿಂದ ಅವರಿಗೆ ಜವಾಬ್ದಾರಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಬೇರೆ ಬೇರೆ ಕಡೆ ಎಲ್ಲ ಬೂತುಗಳಲ್ಲೂ ಕೂಡ ನಮಗೆ ಈಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೇವೆ, ಅಭಿವೃದ್ಧಿಯ ಕೆಲಸಗಳು ಆಗ್ತಾ ಇದೆ, ಅಲ್ಲಲ್ಲಿ ಏನು ಕಾಮಗಾರಿಗಳಾಗ್ತದೆ. ಈ ಹಿಂದೆ ಯಾರು ಹೇಳಿದ್ದಾರೆ ಒಂದು ಗೋಣಿ ಮೂಟೆಯ ಒಂದು ಗೋಣಿಯ ಸಿಮೆಂಟು ಕೂಡ ಕಾಮಗಾರಿ ಆಗಲಿಲ್ಲ. ನಾವು ಇವತ್ತು 1 ಕೋಟಿ ಖಾಲಿ ಸಿಮೆಂಟು ಗೋಣಿಗಳನ್ನು ಕೂಡ ಅವರಿಗೆ ಕೊಡಲಿಕ್ಕೆ ತಯಾರಿದ್ದೇವೆ. ಅಷ್ಟೊಂದು ಕಾಮಗಾರಿಗಳಾಗ್ತಾ ಇದೆ. ಇನ್ನೊಂದು 15 ದಿವಸ ಹೋದರೆ 10 ಕೋಟಿ ಗೋಣಿಗಳನ್ನು ಬೇಕಿದ್ರೆ ಅವರಿಗೆ ಗೋಣಿಯ ವ್ಯಾಪಾರವನ್ನು ಮಾಡ್ಬೋದು. ಬೇಕಿದ್ರೆ ಖಾಲಿ ಗೋಣಿಯನ್ನು ಅವರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಅಭಿವೃದ್ಧಿ ಕೆಲಸ ಎಲ್ಲ ಕಡೆ ಪರ್ವ ಜಾರಿಯಲ್ಲಿದೆ, ಎಲ್ಲ ಕಡೆ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಅದರಿಂದ ಕಾಂಗ್ರೆಸ್ಸಿನ ಈ 5 ಗ್ಯಾರಂಟಿಗಳಿರಲಿ, ಬೇರೆ ಬೇರೆ ಕೆಲಸಗಳಿರಲಿ, ಇದು ಜನ ಒಪ್ಪಿದ್ದಾರೆ ಅನ್ನುವ ವಿಚಾರವನ್ನು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವರಿಗೆ ಬಂದಂಥ ಈ 4 ಜನರ ಯುವಕರಿಗೂ ಕೂಡ ನಾವು ಎಲ್ಲ ಪಕ್ಷದ ವತಿಯಿಂದ ಸ್ವಾಗತವನ್ನು ಕೊಡ್ತೇವೆ.
ಸದ್ಯದಲ್ಲಿ ಎರಡನೇ ಕಂತು.
ನಾನು ಇವತ್ತು BJPಯಲ್ಲಿ ಮೊದಲು ಕೆಲಸ ಮಾಡಿದ್ದೇನೆ. ಅಲ್ಲಿ ಯಾವುದೇ ರೀತಿಯ ಸ್ಥಾನಮಾನಗಳಿಗೆ ಅಲ್ಲಿ ಅಂದರೆ ಪ್ರಾಶಸ್ತ್ಯ ನೀಡಲಿಲ್ಲ, ನೀಡುವುದೂ ಇಲ್ಲ. ಅವರು ಏನಂದರೆ ಅವರು ಪಾರ್ಟಿಯಲ್ಲಿ, ಅವರ ಪಾರ್ಟಿಯಲ್ಲಿ ಅವರಿಗೆ ಏನು ಬಕೆಟ್ ರಾಜಕಾರಣಿಗಳೇ ಬೇಕು. ಆ ರೀತಿ ಕೆಲಸ ಮಾಡೋದ್ರಿಂದ ನಾನು ಬೇಸತ್ತು ಅದಕ್ಕೆ ಅದನ್ನು ಬಿಟ್ಟು ಇವಾಗ ಕಾಂಗ್ರೆಸ್ ಪಕ್ಷದಲ್ಲಿ ವಾಯ್ಸ್ ರೈಸ್ ಮಾಡ್ಬೋದು ಅಂತ ಹಿನ್ನೆಲೆಯಲ್ಲಿ, ಅಂದರೆ ನಮ್ಮ ಕೆಲಸಗಳಿಗೆ ನಾವು ಕೇಳುವ ಅಧಿಕಾರವನ್ನಾದರೂ ಅಟ್ಲೀಸ್ಟ್ ಇದೆ ಅಂತ ಹೇಳ್ಬಿಟ್ಟು ನಾನು BJP Congress ಪಕ್ಷಕ್ಕೆ ಸೇರ್ತಾ ಇದ್ದೇನೆ ಅನುಮತಿಯೊಂದಿಗೆ.
ಇವಾಗ ನಮ್ಮ ಅಶೋಕಣ್ಣನ ಕಾರ್ಯವೈಖರಿ ಮೇಲೆ ತುಂಬ ಜನ ಹೊಗಳ್ತಾ ಇದ್ದಾರೆ. ಅವರು ಅವರ ತುಂಬ ಆತ್ಮೀಯರಾಗಿ ಜನ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷಾತೀತವಾಗಿ, ಅದು ಖಂಡಿತವಾಗ್ಲೂ ಅವರು ಪಕ್ಷಾತೀತವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಮೊದಲಿಂದಲೇ ಗೊತ್ತಿದೆ. ಅದಕ್ಕೋಸ್ಕರ ಅವರ ಮೇಲೆ ಪ್ರೀತಿಯಿಂದ ನಾವು ಪಕ್ಷವನ್ನು ಸೇರ್ತಾ ಇದ್ದೇವೆ.